Hi friends, Smayakalike ಚಾನಲ್ಗೆ ಸ್ವಾಗತ. ಇವತ್ತು ನಾನು blousecutting ಬಗ್ಗೆ ಹೇಳಿಕೊಡೋಣ ಅಂತ ಈ ವಿಡಿಯೋ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಬನ್ನಿ blousecutting ಹೇಗೆ ಮಾಡೋದು ಅಂತ ನೋಡೋಣ ಮತ್ತು ಕಲಿಯೋಣ ಕೂಡ. ಇವಾಗಿನ ಜನ್ರೇಷನಲ್ಲಿ ಬ್ಲೌಸ್ ಸ್ಟಿಚಿಂಗ್ಗೆ ತುಂಬಾ ಡಿಮ್ಯಾಂಡ್ ಇದೆ ಅಲ್ವಾ ಸ್ನೇಹಿತರೆ. ಅದು ಒಂದು ನಾರ್ಮಲ್ ಲೈನಿಂಗ್ ಬ್ಲೌಸ್ ಸ್ಟಿಚಿಂಗ್ ಕೂಡ 400-500 ರೇಂಜ್ನಲ್ಲಿ ರನ್ನಿಂಗ್ ಕೊಡ್ತಾ ಇದೆ ಇವಾಗ. ಇನ್ನು ಡಿಸೈನ್ ಬ್ಲೌಸ್ ಸ್ಟಿಚಿಂಗ್ಗೆ ಯೋಚಿಸಿ ಎಷ್ಟು ಆಗ್ಬೋದು ಅಂತ. ಅದಕ್ಕೆ ನಾವೇ ಏಕೆ ಸ್ವತಃ blousecutting ಕಲಿಬಾರ್ದು ಅಲ್ವಾ? ಅಟ್ಲೀಸ್ಟ್ ಕಲಿತರೆ ನಮ್ಮ ಬ್ಲೌಸ್ ಸ್ಟಿಚಿಂಗ್ನ ನಾವೇ ಹೊಲಿದುಕೊಳ್ಳಬಹುದು. ಅಟ್ಲೀಸ್ಟ್ ನಾವು ಬಿಸ್ನೆಸ್ ಥರ ಹೋಗಿಲ್ಲ ಅಂದರೂ ಕೂಡ ನಾವೇ ಹೊಲಿದುಕೊಂಡಿದ್ದು ಅಂತ ಒಂದು ಹೆಮ್ಮೆ ಕೂಡ ಇರುತ್ತೆ ಅಲ್ವಾ? ಬನ್ನಿ ಇವಾಗ ಹೇಗೆ ಕಟ್ ಮಾಡೋದು ಅಂತ ನೋಡೋಣ. ಇದಕ್ಕೆ ನಾನು 1 ಮೀಟರ್ ಲೈನಿಂಗ್ ಬಟ್ಟೆ ತೊಗೊಂಡಿದ್ದೀನಿ, ಅದು ಕಾಟನ್ ಬಟ್ಟೆ. ನೀವು ಬೇಕಿದ್ದರೆ ಪರ್ಸ್ನಾಲಿಟಿ ನೋಡಿ ತೊಗೊಳ್ಳಿ. 80 ಸೆಂಟಿಮೀಟರ್ ಕೂಡ ತೊಗೋಬೋದು, ಇಲ್ಲಾಂದರೆ 1 ಮೀಟರ್ ಕೂಡ ತೊಗೋಬೋದು. ನಾನಿಲ್ಲಿ 32 ಬ್ಲೌಸ್ ಮೆಷರ್ಮೆಂಟ್ಗೆ ಕಟಿಂಗ್ ಹೇಳ್ಕೊಡ್ತಾ ಇದ್ದೀನಿ. ಈ ಲೈನಿಂಗ್ ಬಟ್ಟೆನ ಫಸ್ಟು ನಾವು ಐರನ್ ಮಾಡಿ ಇಟ್ಕೋಬೇಕು. ಈಗ ಶುರು ಮಾಡೋಣ. ನಾನಿಲ್ಲಿ ನಮ್ಮ ಅಮ್ಮದು ಬ್ಲೌಸ್ ತೊಗೊಂಡಿದ್ದೀನಿ. ಮತ್ತು ಒಂದು ಸ್ಕೇಲ್ ಬೇಕಿದ್ದಕ್ಕೆ, ಮತ್ತು ಟೇಪ್ ಬೇಕು, ಮತ್ತು ಚಾಕ್ ಪೀಸ್ ಬೇಕು, ಮತ್ತು ಕಟ್ ಮಾಡಲು ಒಂದು ಸಿಸರ್ ಬೇಕು. ಫಸ್ಟು ನಾವು ಕಾಟನ್ ಲೈನಿಂಗ್ ಬಟ್ಟೆನ ಅರ್ಧಕ್ಕೆ ಸರಿಯಾಗಿ ಫೋಲ್ಡ್ ಮಾಡ್ಕೋಬೇಕು. ನಾನು ಆಲ್ರೆಡಿ ಮಾಡಿದ್ದೀನಿ. ಸ್ಕೇಲ್ನಲ್ಲಿ ಅರ್ಧ ಇಂಚಿಗೆ ಲೈನ್ ಹಾಕ್ಕೊಳ್ಳಿ, ಇದು ಮಾರ್ಜಿನ್ಗೆ ಅಂತ. ಈಗ ಅಳತೆ ಬ್ಲೌಸಲ್ಲಿರೋ ವೇಸ್ಟ್ ಮೆಷರ್ಮೆಂಟ್ನ ತೊಗೊಳ್ಳೋಣ. ಹಾಗೆ ಅಳತೆ ಬ್ಲೌಸ್ನ ಮಧ್ಯಕ್ಕೆ ಫೋಲ್ಡ್ ಮಾಡೋಣ. ಹೇಗೆ ಫೋಲ್ಡ್ ಮಾಡಿದ್ದೀರೋ ಹಾಗೆಯೇ ಆ ಲೈನಿಂಗ್ ಕ್ಲಾತ್ ಮೇಲೆ ಇಡೋಣ. ಇಲ್ಲಿ ನಾನು ಫಸ್ಟು ಬ್ಯಾಕ್ ಪಾರ್ಟ್ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಈಗ ಮಾರ್ಕ್ ಮಾಡ್ಕೊಳ್ಳೋಣ. ಪ್ಲಸ್ ಅರ್ಧ ಇಂಚು ಎಕ್ಸ್ಟ್ರಾ ಕೂಡ ಮಾರ್ಕ್ ಮಾಡ್ಕೊಳ್ಳೋಣ. ಬ್ಲೌಸ್ ಪೀಸ್ನ ಹಾಗೆ ಇಟ್ಕೊಂಡು ಹಾಗೆ ನೆಕ್ಗೂ ಕೂಡ ನಾವು ಮಾರ್ಕ್ ಮಾಡ್ಕೊಳ್ಳೋಣ. ಮೆಜರ್ಮೆಂಟ್ ಬ್ಲೌಸ್ನಲ್ಲಿರೋ ಕಂಕುಳದ ಭಾಗನೂ ಕೂಡ ಹಾಗೆ ಮೆಜರ್ಮೆಂಟ್ ಮಾಡ್ಕೊಳ್ಳಿ. ಹಾಗೆ ಮಾರ್ಕು ಕೂಡ ಮಾಡ್ಕೋಬೇಕು. ಹಾಫ್ ಇಂಚ್ ಎಕ್ಸ್ಟ್ರಾ ಬಿಡಿ. ಹಾಗೆ ನಾವಿಲ್ಲಿ ಏನು ವೇಸ್ಟ್ ಮೆಜರ್ಮೆಂಟ್ ಇಟ್ಕೊಂಡಿದ್ದೀವೋ ಅದ್ರ ಪಕ್ಕನೇ 1 ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಮತ್ತು 1 ಇಂಚ್ ಪಕ್ಕ 2 ಇಂಚಿಗೆ ಮತ್ತೆ ಮಾರ್ಕ್ ಮಾಡ್ಕೊಳ್ಳಿ. 1 ಇಂಚ್ ಏನಕ್ಕೆ ಮಾರ್ಕ್ ಮಾಡ್ಕೊಳ್ಳೋದು ಅಂದರೆ ಅದು ಸ್ಟಿಚಿಂಗ್ಗೆ ಅಂತ. ಅದ್ರ ಪಕ್ಕನೇ 2 ಇಂಚು ಯಾಕೆ ಮಾರ್ಕ್ ಮಾಡ್ಕೊಳ್ಳೋದು ಅಂದರೆ ಅದು ಬಟ್ಟೆ ಎಕ್ಸ್ಟ್ರಾ ಬಿಡ್ತಾ ಇದ್ವಿ ಅಂತ. ಈಗ ಚೆಸ್ಟ್ ಮೆಜರ್ಮೆಂಟ್ ತೊಗೊಳ್ಳೋಣ. ಕಂಕುಳದಿಂದ ಕಂಕುಳಕ್ಕೆ ಎಷ್ಟು ಮೆಜರ್ಮೆಂಟ್ ಬರುತ್ತೋ ಅಷ್ಟು ನಾವು ಅಳತೆ ತೊಗೋಬೇಕು. ಈ ಮೆಜರ್ಮೆಂಟ್ ತೊಗೋಬೇಕಾದ್ರೆ ಬ್ಲೌಸ್ನ ನೀಟಾಗಿ ಹಾಕೊಳ್ಳಿ, ಯಾವುದೇ ಥರ ರಿಂಕಲ್ಸ್ ಇರಬಾರ್ದು. ನೀವು ಬೆಟರ್ ಬ್ಲೌಸ್ನ ಐರನ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು. ಇದು ಇವಾಗ 16 ಬರ್ತಾ ಇದೆ. ಇದನ್ನು ಡಬಲ್ ಮಾಡಿದ್ರೆ 32 ಆಗುತ್ತೆ. ಈ 32 ಬ್ಲೌಸ್ ಮೆಷರ್ಮೆಂಟ್ನ ನಾನು 4 ಭಾಗ ಥರ ತೊಗೊತಾ ಇದ್ದೀನಿ.
4 ಭಾಗ ಅಂದರೆ 8 ಬರುತ್ತೆ. 8ಗೆ ಅರ್ಧ ಇಂಚ್ ಎಕ್ಸ್ಟ್ರಾ ತೊಗೊಂಡು ನಾನು 8.5ಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಈಗ ಸ್ಕೇಲ್ನಲ್ಲಿ ಎಲ್ಲ ಮಾರ್ಕ್ಗೂ ಕೂಡ ಲೈನ್ ಹಾಕ್ಕೊಳ್ಳೋಣ. ಈಗ ಅಳತೆ ಬ್ಲೌಸ್ ತೊಗೊಂಬಿಟ್ಟು ಅದು ಉದ್ದ ಎಷ್ಟಿದೆ ಅಂದ್ಬಿಟ್ಟು ಮಾರ್ಕ್ ಮಾಡ್ಕೊಳ್ಳೋಣ. ಪ್ಲಸ್ ಅರ್ಧ ಇಂಚು ಎಕ್ಸ್ಟ್ರಾ ಬಿಡಿ. ಈಗ ಮತ್ತೆ ಸ್ಕೇಲ್ ಲೈನ್ ಹಾಕ್ಕೊಳ್ಳೋಣ. ಈಗ ಅಳತೆ ಬ್ಲೌಸಿಂದ ಶೋಲ್ಡರ್ ಅಳತೆ ತೊಗೊಳ್ಳೋಣ. 2.5 ಇಂಚಿಗೆ ಮಾರ್ಕು ಕೂಡ ಮಾಡ್ಕೊಳ್ಳೋಣ. ಹಾಗೆ ಅದನ್ನು ಮಾರ್ಕ್ ಮಾಡ್ಕೊಳ್ಳೋಣ. ಈಗ 1 ಇಂಚಿಗೆ ಮಾರ್ಕ್ ಮಾಡಿಕೊಂಡು ಆರ್ಮಲ್ ರೌಂಡಿಂಗ್ ಡ್ರಾ ಮಾಡ್ಕೊಳ್ಳೋಣ. ಈ ಆರ್ಮಲ್ ರೌಂಡಿಂಗ್ ಮಾತ್ರ ಸ್ನೇಹಿತರೆ ನೀಟಾಗಿ ಡ್ರಾ ಮಾಡ್ಕೋಬೇಕು, ಅದು ಶೇಪಿಗೆ ನೀಟಾಗಿ ಬರಬೇಕು. ಮತ್ತು ಇಲ್ಲಿ ನೆಕ್ ಡಿಸೈನ್ಗೆ ಅರ್ಧ ಇಂಚಿಗೆ ಮಾರ್ಕ್ ಮಾಡ್ಕೊಂಬಿಟ್ಟು ರೌಂಡಾಗಿ ಶೇಪ್ ಹಾಕೊಳ್ಳೋಣ. ನೀವು ಬೇಕಿದ್ರೆ ರೌಂಡ್ ಇಲ್ಲ ಅಂದರೂ ವಿ ಶೇಪ್ ಮಾಡ್ಕೋಬೋದು, ಯು ಶೇಪ್ ಮಾಡ್ಕೋಬೋದು, ಯಾವ ಶೇಪ್ ಬೇಕೋ ಆ ಶೇಪಿಗೆ ನೀವು ಡ್ರಾ ಮಾಡ್ಕೋಬೋದು. ಈಗ ಫೈನಲ್ ಆಗಿ ಅಳತೆ ಬ್ಲೌಸ್ ತೊಗೊಂಡ್ಬಿಟ್ಟು ಆರ್ಮಲ್ ರೌಂಡ್ ಚೆಕ್ ಮಾಡಬೇಕು. ಆ ಆರ್ಮಲ್ ರೌಂಡು ಮತ್ತು ನಾವು ಹಾಕೊಂಡಿರೋ ಮಾರ್ಕಿಗೂ ಕೂಡ ಸೇಮ್ ಬರಬೇಕು, ಹೆಚ್ಚು ಕಮ್ಮಿ ಬರದೇ ಇರೋ ಥರ ನಾವು ಡ್ರಾ ಮಾಡ್ಕೊಂಡಿರಬೇಕು. ಅಳತೆ ಬ್ಲೌಸಲ್ಲಿರೋ ಆರ್ಮಲ್ ರೌಂಡು ಮತ್ತು ನಾವು ಮಾರ್ಕ್ ಮಾಡ್ಕೊಂಡಿರೋ ಆರ್ಮಲ್ ರೌಂಡು ಕರೆಕ್ಟಾಗಿ ಬಂದರೆ ಸ್ಟಿಚಿಂಗು ಕೂಡ ಕರೆಕ್ಟಾಗಿ ಬರುತ್ತೆ, ಎಲ್ಲೂ ಹೆಚ್ಚು ಕಮ್ಮಿ ಬರೋದಿಲ್ಲ. ನನಗಿಲ್ಲಿ ಇವಾಗ ಕರೆಕ್ಟಾಗಿ ಬಂದಿದೆ. ಇಷ್ಟೇ ಫ್ರೆಂಡ್ಸ್ ಬ್ಯಾಕ್ ಪಾರ್ಟ್ ಮಾರ್ಕಿಂಗು. ಇದು ನಿಮಗೆ ಅರ್ಥ ಆಗಿದೆ ಅಂತ ನಾನು ಅನ್ಕೊತಾ ಇದ್ದೀನಿ ಫ್ರೆಂಡ್ಸ್. ಈಗ ಸಿಸರ್ ತೊಗೊಂಡ್ಬಿಟ್ಟು ನೀಟಾಗಿ ಎಲ್ಲ ಮಾರ್ಕ್ಗಳನ್ನ ಕಟ್ ಮಾಡ್ಕೊಳ್ಳೋಣ. ನಿಮ್ಮೆಲ್ಲರಿಗೂ ಈ ಯೂಸ್ಫುಲ್ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಅನ್ಕೊತಾ ಇದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಚಾನಲ್ ಆದ Smayakalikeಗೆ ಒಂದು ಸಬ್ಸ್ಕ್ರೈಬ್ ಆಗಲು ಮರಿಬೇಡಿ ಸ್ನೇಹಿತರೆ. Thank you.